Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ Bethamangala, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, Bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
Kolar Lok Sabha B J P ticket ಆಕಾಂಕ್ಷಿಯಿಂದ ಬೇತಮಂಗಲದಲ್ಲಿ ಜನಸಂಪರ್ಕ ಯಾತ್ರೆ. ಲೋಕಸಭಾ ಚುನಾವಣೆಯು ಹತ್ತಿರವಾಗುತ್ತಿದ್ದಂತೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಕಾಂಕ್ಷಿ ಅಭ್ಯರ್ಥಿಗಳು ತಮ್ಮದೇ ಆದ ಚುನಾವಣಾ ಸಿದ್ಧತೆಗಳಲ್ಲಿ ತೊಡಗಿದ್ದು, ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುವ ಕೆಎಚ್ ಮಧುಸೂದನ್ ರವರು ಬೇತಮಂಗಲದಲ್ಲಿ ಜನಸಂಪರ್ಕ ಯಾತ್ರೆ ಕೈಗೊಳ್ಳುವ ಮೂಲಕ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ. ಮಧುಸೂದನ್ ರವರು ಕೋಲಾರ ತಾಲೂಕಿನ ಬಸಾಪುರ ಗ್ರಾಮದವರು. ಇವರ ತಂದೆ ಬಿಎಚ್ ಹನುಮಪ್ಪರವರು ಮೊಟ್ಟ ಮೊದಲ ತಾಲೂಕು ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿ, ಭೂಮಂಜೂರಿ ಸಮಿತಿಯ ಸದಸ್ಯರಾಗಿ, ಭೂ ನ್ಯಾಯ ಮಂಡಳಿ ಸದಸ್ಯರಾಗಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿದ್ದರು. ಜೊತೆಗೆ ಗಿರಿಜನ ಗೃಹ ನಿರ್ಮಾಣ ಸಹಕಾರ ಸಂಘ ಸ್ಥಾಪಿಸಿ ನೂರಾರು ಜನರಿಗೆ ಮನೆ ಕಟ್ಟಿಕೊಳ್ಳಲು ಅನುದಾನ ಮಂಜೂರಾಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ತಮ್ಮ ತಂದೆಯ ಹಾದಿಯಲ್ಲೇ ಸಾಗುತ್ತಿರುವ ಮಧುಸೂದನ್ ರವರು ಸಮಾಜ ಸೇವಕರಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಿಜೆಪಿ ಕಾರ್ಯಕರ್ತನಾಗಿ, ಎಸ್ಸಿ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾಗಿ ಬಿಜೆಪಿ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಈಗ ನೊಂದವರಿಗೆ ನ್ಯಾಯ ದೊರಕಿಸಲು ಕೋಲಾರ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಇಚ್ಛಿಸಿದ್ದು, ಜನಸಂಪರ್ಕ ಯಾತ್ರೆಯ ಮೂಲಕ ತಾವು ಕೂಡ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಎಂದು ಹೈಕಮಾಂಡ್ಗೆ ಸಂದೇಶ ರವಾನಿಸಿದ್ದಾರೆ. ಈಗಾಗಲೇ ಮುಳಬಾಗಿಲು ತಾಲೂಕಿನಾದ್ಯಂತ ಸಂಚರಿಸಿ ಜನಸಂಪರ್ಕ ಯಾತ್ರೆಯ ಮೂಲಕ ಜನರ ವಿಶ್ವಾಸ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದು, ಈಗ bethamangala ಸೇರಿದಂತೆ kgf ತಾಲೂಕಿನಾದ್ಯಂತ ಜನಸಂಪರ್ಕ ಯಾತ್ರೆಯನ್ನ ಮುಂದುವರೆಸಿದ್ದಾರೆ.
ಅಂತ ಎಲ್ರಿಗೂ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ನಾನು ಮಧುಸೂದನ್ ಅಂತೇಳಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಎಸ್ ಸಿ ಮೋರ್ಚಾದಲ್ಲಿ ಒಂದು ಅವಧಿಗೆ ನಾನು ಕೆಲಸ ಮಾಡಿದ್ದೀನಿ. ಪ್ರಸ್ತುತ ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಲೋಕಸಭಾ ಚುನಾವಣೆ ನಿಮಿತ್ತ ನಾನು ಒಬ್ಬ ಆಕಾಂಕ್ಷಿಯಾಗಿ, ಪಕ್ಷದ ಆಕಾಂಕ್ಷಿಯಾಗಿ ಜನಸಂಪರ್ಕ ಯಾತ್ರೆ ಅಂತೇಳಿ ಇಡೀ ಜಿಲ್ಲೆ ಪ್ರವಾಸ ಮಾಡಬೇಕು ಅಂತೇಳಿ ಈಗಾಗಲೇ ಮುಳಬಾಗಿಲು ಕ್ಷೇತ್ರವನ್ನು ಪೂರ್ಣ ಪ್ರಮಾಣದಲ್ಲಿ ಸಂಪ ಜನಸಂಪರ್ಕ ಯಾತ್ರೆ ಮಾಡಿ ಜನರ ವಿಶ್ವಾಸವನ್ನು ಗಳಿಸುವ ಮೂಲಕ ಆ ಪ್ರವಾಸದಲ್ಲಿ ಹೊರಟಿದ್ದೀನಿ. ಹಾಗಾಗಿ ಇವತ್ತು ಈ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿರ್ತಕ್ಕಂಥ kgf ಕ್ಷೇತ್ರ, ವಿಧಾನಸ ವಿಧಾನಸಭಾ ಕ್ಷೇತ್ರದ ಈ bethamangala ಈ ಭಾಗದಲ್ಲಿ ಕೂಡ ಜನಸಂಪರ್ಕ ಯಾತ್ರೆಯನ್ನು ಹಮ್ಮಿಕೊಂಡು ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಇಡೀ ಜಿಲ್ಲೆಯಾದ್ಯಂತ ಅನೇಕ ಸ್ನೇಹಿತರ ಬಳಗ ಇದೆ.
ತುಂಬ ಜನರ ವಿಶ್ವಾಸದ ಜೊತೆಗೆ ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಎಲ್ಲಿ ಪ್ರವಾಸ ಮಾಡಿದ್ದೀವಿ ಎಲ್ಲ ಕಡೆ ಕೂಡ ಒಳ್ಳೆ ಅಭಿಮಾನದ ಮಾತು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರಿಗೆ ಅವಕಾಶ ಸಿಕ್ಕಬೇಕು ಅಂತೇಳಿ ಜನ ಬಯಸ್ತಾ ಇದ್ದಾರೆ. ನಾನು ಕೂಡ ಈ ಕೋಲಾರ ತಾಲೂಕಿಗೆ ಸೇರಿದಂಥ ಬಸಾಪುರ ಗ್ರಾಮದವನು. ಈ ನಮ್ಮದು ಕೂಡ ಒಂದು ಅಪೇಕ್ಷೆ ಇದೆ, ಸ್ಥಳೀಯರಿಗೆ ಅವಕಾಶ ಆಗಬೇಕು ಅಂತೇಳಿ. ಜಿಲ್ಲಾ ಪಂಚಾಯತ್ಗೂ ಕೂಡ ರಾಜಕೀಯ ಪಕ್ಷಗಳು ಹೊರಗಡೆಯವ್ರನ್ನ ತಗೊಂಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡ್ತಾರೆ. ಎಮ್ ಎಲ್ ಎಗೂ ಹೊರಗಡೆಯವ್ರನ್ನ ತಗೊಂಬಂದು ಕಾರ್ಯ ಕ್ಯಾಂಡಿಡೇಟ್ ಮಾಡ್ತಾರೆ. ಎಂ ಪಿಗೂ ಹೊರಗಡೆಯವ್ರನ್ನ ತಗೊಂಬರ್ತಾರೆ. ಪಕ್ಷದ ಒಂದು ಜವಾಬ್ದಾರಿ ಇದೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಸ್ಥಳೀಯ ಕಾರ್ಯಕರ್ತರು ಯಾರಿದ್ದಾರೆ ಅವ್ರನ್ನ ರಾಜಕೀಯವಾಗಿ ಅವ್ರಿಗೆ ಶಕ್ತಿ ತುಂಬಿ ಅವ್ರನ್ನ ಬೆಳೆಸಬೇಕು. ಹಾಗಾಗಿ ಹಾಗಾಗ್ಲಿಲ್ಲ ಅಂತಂದಾಗ ಪಕ್ಷದ ಕಾರ್ಯಕರ್ತರೇ ಪಕ್ಷದ ವಿರುದ್ಧ ಬಂಡೇಳುವಂಥ ಸಂದರ್ಭ, ಅದು ಯಾವುದೇ ರಾಜಕೀಯ ಪಕ್ಷ ಆಗಿರ್ಬೋದು, ಆ ಒಂದು ಸಂದರ್ಭ ಬಂದೇ ಬರ್ತದೆ. ನಾನಿವತ್ತು ಜನರೇ ಒಂದು ಹೈಕಮಾಂಡ್ ಅಂತ ತೀರ್ಮಾನ ಮಾಡಿ ಜನರ ಮಧ್ಯೆ ಹೋಗ್ತಾ ಇದ್ದೀನಿ. ಜನರ ವಿಶ್ವಾಸ ನನಗೆ ಸಿಗ್ತಾ ಇದೆ. ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಹೊರಟಿದ್ದೀನಲ್ಲ, ಜನ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ, ನನಗೆ ಸಹಕಾರ ಕೊಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಈಗಾಗಲೇ ನಾನು ಮುಳಬಾಗಿಲು ತಾಲೂಕಿನ ಎಲ್ಲ ಹಳ್ಳಿಗಳು, ಎಲ್ಲ ಗ್ರಾಮ ಪಂಚಾಯತಿಗಳು, ಹೋಬಳಿ ಕೇಂದ್ರಗಳು ಪ್ರವಾಸ ಮಾಡಿದ್ದೀನಿ. ಪ್ರಮುಖ ಮುಖಂಡರುಗಳನ್ನ ಭೇಟಿ ಮಾಡಿದ್ದೀನಿ. ಸಾಮಾನ್ಯ ಜನರ ಜೊತೆ ವಿಶ್ವಾಸ ಗಳಿಸಿದ್ದೀನಿ. ಸಾಮಾನ್ಯ ಜೊತೆ ಜೊತೆ ಸಂಭಾಷಣೆ ಮಾಡಿದ್ದೀನಿ. ಎಲ್ಲರೂ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನನಗೆ ಎಲ್ಲರೂ ಬೆಂಬಲ ಹೇಳ್ತಾ ಇದ್ದಾರೆ, ನೀವು ಇಂಡಿಪೆಂಡೆಂಟ್ ಆದರೂ ಕಂಟೆಸ್ಟ್ ಮಾಡ್ರಿ, ನಮ್ಮ ಸಹಕಾರ ಇದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆಲೋಚನೆ ಮಾಡ್ತೀನಿ.
ಬೇರೆ ಕಡೆ ತಗೊಂಬಂದು ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಇದೇ ತಾಲೂಕು ಅನ್ಸ್ಕೊಂಡು ನಮ್ಗೇನ್ ಪ್ರಯೋಜನ ಇದೆ?
ಹೇಳ್ತಾ ಇರೋದು ಅಲ್ಲೇ ತಲುಪ್ ತಲುಪಿಸಿದ್ದೀರಾ ಅಂತ ಹೈಕಮಾಂಡಿಗೆ ತಲುಪಿಸಿ
ಆದ್ರಿಂದ ನಮ್ಮ ಜನ ತೀರ್ಮಾನ ಮಾಡಿ ನೀವು ಯಾವ ಇದರಿಂದ ಆಗ್ಲಿ ನೀವು ನಿಲ್ಲಿ, ನಾವು ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇದೀವಿ. ಗೆಲ್ತಾರೆ. ಗೆದ್ದು ನಾ ಆಗ್ಲಿ ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ರಿಸರ್ವೇಶನ್ ಜನರಿಗೆ ಇಷ್ಟು ದಿವಸ ಬುದ್ಧಿ ಇಲ್ವಾ? ಈಗಾದ್ರೂ ಬುದ್ಧಿ ಬಂದಿದೆ. ಬೇರೆ ಕಡೆಯಿಂದ ಬಂದು ಬೇರೆ ಜಿಲ್ಲೆಯವರು ಬಂದು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯವ್ರನ್ನ ನಿಲ್ಸ್ಕೊಳ್ಳೋ ಅಂತ ನಾವೇ ತೀರ್ಮಾನ ಮಾಡಿ Mulbagal taluk door to door ಎಲ್ಲಾ ಪಂಚಾಯತಿಗೂ ಕಲೆಕ್ಷನ್ ಮಾಡಿದ್ವಿ. ಎಲ್ಲಾ ಪಂಚಾಯತಿಲಿ ಒಳ್ಳೆ ವಿಶ್ವಾಸನ ಬಂದಿದೆ. ಆದ್ರಿಂದ ಕೆ ಜಿ ಎಫ್ ಹೆಜ್ಜೆ ಇಕ್ಕಿದೀವಿ. ಕೆ ಜಿ ಎಫ್ ಮುಗಿಸ್ಕೊಂಡು ನೆಕ್ಸ್ಟ್ ಮಾಲೂರ್ಗೆ ಹೋಗಿ ಬಂಗಾರಪೇಟೆ ಹೋಗಿ ಎಲ್ಲ ಕ್ಲೋಸ್ ಮಾಡ್ತೀವಿ. ಅಷ್ಟು ರಿಸರ್ವೇಶನ್ ಜನಕ್ಕೂ ಬುದ್ಧಿ ಬರುತ್ತೆ. ಆದ್ರಿಂದ ಜನರಲ್ ಅವರು ನಮ್ಗೆ ಸಪೋರ್ಟ್ ಇದ್ದಾರೆ. ಆದ್ರಿಂದ ನಾವು ಈ ಸಲ ಯಾಕೆ ಗೆಲ್ಸ್ಕೋಬಾರ್ದು ಅಂತ ನಾವೊಂದು ಪ್ರಯತ್ನದಲ್ಲಿ ಅವ್ರನ್ನ ಬೇಡ್ಕೊಂಡಾಗ ಅವ್ರು ಆಯ್ತಪ್ಪ ನೀವೇನ್ ಮಾಡಿದ್ರೆ ತೀರ್ಮಾನ ಅಂತ ಮೊಟ್ಟ ಮೊದಲಾಗಿ ಮುಳಬಾಗಿಲು ತಾಲೂಕಿನವ್ರು ನಾವು ರೆಡಿ ಮಾಡಿದೀವಿ. ಮುಳಬಾಗಿಲು ತಾಲೂಕಿಂದ ಶುರು ಮಾಡಿ ಇವಾಗ ಕೆ ಜಿ ಎಫ್ ಬಂದಿದೀವಿ. ಕೆ ಜಿ ಎಫ್ ಮುಗಿಸ್ಕೊಂಡು ಬಂಗಾರಪೇಟೆ, ಬಂಗಾರಪೇಟೆ ಮುಗಿಸ್ಕೊಂಡು ಮಾಲೂರ್ಗೆ ಹೋಗ್ತೀವಿ. ಆಗ ಯಾಕೆ ಗೆಲ್ಸ್ಕೊಳಕ್ಕಾಗಲ್ಲ? ಅವ ಆ ಕಾಲದಲ್ಲಿ ಎಲ್ಲಾ ಜಿಲ್ಲೆನವರೇ ಆಗ್ತಾ ಇದ್ರು. ಇವಾಗ ಹೇಗೆ ಬೇರೆ ಕಡೆಯಿಂದ ಬರ್ತಾರೆ? ಬೆಂಗಳೂರಿಂದ ಬರೋರು ಗೆಲ್ಲೋದು, ಬೆಂಗಳೂರು ಕಡೆಯಿಂದ ಬರೋರು ಶ್ರೀನಿವಾಸಪುರ ಬಂದು ಮುಳಬಾಗ್ಲಾಗ ಮುಳಬಾಗ್ಲು ಆ ಥರ ನಮ್ಮ ಮುಳಬಾಗಲ್ದು ನಮ್ಮ ಕೋಲಾರ ಜಿಲ್ಲೆಯವರು ಅಷ್ಟು ದಡ್ರ? ಆ ಕಾಲದಲ್ಲೆಲ್ಲ ಇದ್ವು ಎಮ್ ಎನ್ ಕಪ್ ಪಿರಿಯಡ್ ಎಲ್ಲ ಆ ತಾಲೂಕಿನಲ್ಲಿ ಅವರೇ ಗೆಲ್ತಾ ಇಲ್ವಾ? ಇವಾಗ ಯಾಕೆ ಅಂತ ನಾವೆಲ್ಲ ಪ್ರಯತ್ನ ಮಾಡಿ ಮುಳಬಾಗಿಲು ತಾಲೂಕು ಬೆಂಬಲ ಕೊಟ್ಟಿದ್ವಿ. ನಾವು ಯಾಕೆ ಗೆಲ್ಸ್ಕೊಳ್ಳಲ್ಲ ನೋಡೋಣ, ಜನ ಯಾಕೆ ತೀರ್ಮಾನ ತಗೊಂಡಿದ್ದಾರೆ, ಗೆಲ್ಲೇ ಗೆಲ್ತೀವಿ ಅಂತ ಒಂದು ವಿಶ್ವಾಸದಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ, ಮಾಡೇ ಮಾಡ್ತೀವಿ.
ಪರವಾಗಿ ಗೆಲ್ಸ್ಕೋಬೇಕು ಅಂತ ಜನರ ಅಭಿಪ್ರಾಯದಿಂದ ಓಡಾಡ್ತಾ ಇದ್ದೀವಿ. ದಯವಿಟ್ಟು ಗೆಲ್ಸ್ಕೊಳ್ತೀವಿ.
ಜನ ಏನ್ ಹೇಳ್ತಾ ಇದ್ದಾರೆ ಸರ್ ನೀವು ಹೋದಾಗ?
ಹೋದಾಗ ಎಲ್ಲರೂ ಮಾಡ್ತೀವಿ, ನಿಲ್ರಿ ನಿಲ್ಲೀರಿ ಅಂತ ಹೇಳ್ತಾವ್ರೆ, ಎಲ್ಲ ಸಹಾಯ ಕೊಡ್ತಾವ್ರೆ. ಅದ್ರ ಪರವಾಗಿ ನಾವು ಹೋರಾಡ್ತಾ ಇದ್ದೀವಿ.